ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ, ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ, ಏನಿದು ಮುರಳಿಯ ಗಾನ. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನ ರಾಧಾ ಎಲ್ಲಿ ಹಲೋ ಕೃಷ್ಣ ಕೃಷ್ಣ. ಎತ್ತನ ಮಾಮರ ಎತ್ತನ ಕೋಗಿಲೆ ಎತ್ತನ ರಾಧಾ ಎಲ್ಲಿ ಹಲೋ ಕೃಷ್ಣ, ಸತ್ಯ ಸಾಕ್ಷಿ ನಾದೊಡೆ ಮಾಧವ, ಸತ್ಯ ಸಾಕ್ಷಿ ನಾದೊಡೆ ಮಾಧವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಈ ಕ್ಷಣವೇ ಎನ್ನೆಡೆಗೆ ಬರುವ, ಏನಿದು ಮುರಳಿ ಹೃದಯವ ತಣಿಪ ಅಮೃತ ಪಾನ, ಹೃದಯವ ತಣಿಪ ಅಮೃತ ಪಾನ ಏನಿದು ಮುರಳಿ ಶ್ರೀಕೃಷ್ಣನ ಮುರಳಿಯೇ ಸ್ವಾಮಿ. ಸ್ವಾಗತ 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 ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ರುಕ್ಮಿಣಿ ಹೃದಯ ವಿಹಾರಿ ಶೌರಿ, ಮೋಹನ ಮುರಳಿ ಗಾನಹಾರಿ, ಮೋಹನ ಮುರಳಿ ಗಾನಹಾರಿ, ಸ್ವಾಗತ ಸ್ವಾಗತ ಸ್ವಾಗತ.
ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರುಳೆ ಗಾನವಾಹಿನಿ. ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಿನಿ ಮೋಹನ ಮುರುಳೆ ಗಾನವಾಹಿನಿ. ಮೃದು ಮಧುರಾಧರ ಸುಮಧುರ ಬಾಸಿನಿ. ರುಕ್ಮಿಣಿ ಮೃದು ಮಧುರಾಧರ ಸುಮಧುರ ಬಾಸಿನಿ ಮಹದವ ಹೃದಯ ಮಹದಾನಂದ ರೂಪಿಣಿ.
ಸ್ವಾಮಿ.
ರುಕ್ಮಿಣಿ ಮಾಧವ ಹೃದಯ ಮಹದಾನಂದ ರೂಪಿಣಿ ಭಾಮಿನಿ ರುಕ್ಮಿಣಿ.
ಮಧುರ ವಿಲಾಸ ಮನಮೋಹನ ಹೃದಯ ನಿವಾಸ ಶ್ರೀಧರ, ಮಧುರ ವಿಲಾಸ ಮನಮೋಹನ ಹೃದಯ ನಿವಾಸ ಶ್ರೀಧರ, ರುಕ್ಮಿಣಿ ಹೃದಯ ನಿರಂತರ, ರುಕ್ಮಿಣಿ ಹೃದಯ ನಿರಂತರ, ಅನುದಿನ ಅನುಕ್ಷಣ ನಿಮ್ಮಯ ಧ್ಯಾನ, ಅನುದಿನ ಅನುಕ್ಷಣ ನಿಮ್ಮಯ ಧ್ಯಾನ. ಸ್ವಾಗತ ಸ್ವಾಗತ ಸ್ವಾಗತ.
ಪ್ರೇಮ ಪರಾಗ ಸುಮಸರನ ವೇಗ ಪ್ರಣಯಾನಂದದ ಪಂಚಮ ವೇದ. ರುಕ್ಮಿಣಿ ಪ್ರೇಮ ಪರಾಗ ಸುಮಸರನ ವೇಗ ಪ್ರಣಯಾನಂದದ ಪಂಚಮ ವೇದ. ನವಸಿರಿ ಸುರ ಚಿರ ನವರಾಗ ಲೀಲಾ ನವಸಿರಿ ಸುರ ಚಿರ ನವರಾಗ ಲೀಲಾ ನೂತನ ಪ್ರೇಮ ಅಮೋಘ ಭಾವ. ನೂತನ ಪ್ರೇಮ ಅಮೋಘ ಭಾವ ಭಾಮಿನಿ ರುಕ್ಮಿಣಿ.
ಸ್ವಾಮಿ ಸ್ವಾಗತ ಸ್ವಾಗತ ಸ್ವಾಗತ.
ರುಕ್ ರುಕ್ಮಿಣಿ
ವಾಸುದೇವ, ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು?
ರುಕ್ಮಿಣಿ, ಪಾಂಡವರು ಹನ್ನೆರಡು ವರ್ಷ ವನವಾಸ, ಒಂದು ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಿದರು. ವಿರಾಟ ರಾಜನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ತಮಗೆ ಬರಬೇಕಾದ ಅರ್ಧ ರಾಜ್ಯಕ್ಕಾಗಿ ಯುಧಿಷ್ಠಿರನು ತಮ್ಮ ಕುಲಪುರೋಹಿತನಾದ ಧೌಮ್ಯನನ್ನು ಹಸ್ತಿನೆಗೆ ಕಳಿಸಿಕೊಟ್ಟನು. ಆದರೆ ದುರ್ಯೋಧನನು ಸಂಧಿಗೆ ಸಮ್ಮತಿಸಿಲ್ಲ ರುಕ್ಮಿಣಿ. ಯುದ್ಧವೇನೂ ಅನಿವಾರ್ಯವಾಗಿ ಬಂದೊದಗಿದಂತಿದೆ.
ಏನು ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳಿನ್ನು ಕಳೆದು ಹೋದವು.
ಗೋಪಿಕಾ ನಿರ್ಕಟಾಕ್ಷಚಂದ್ರಿಕೆಯಿಂದ ತೊಯ್ದು ಈ ದ್ವಾರಕೆ ಕುಸುಮಶಯನದಲ್ಲಿ ಮಲಗಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸುಗಳನ್ನು ಕಾಣುವುದು ನಿಮಗಿನ್ನೂ ಸಾಧ್ಯವಿಲ್ಲ.
ಲೋಕ ಸೇವೆಯ ಹರಕೆಯನ್ನು ಒತ್ತಾಗಲೇ ನನ್ನ ವಿಶ್ರಾಂತಿ ದಿನವು ಕಳೆದು ಹೋದವು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ರುಕ್ಮಿಣಿ.
ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. ಏಳು ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ಈ ನಿನ್ನ ಚಕ್ರ ರಕ್ತ ತೃಷೆಯು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಆ ದಾವ ದುಷ್ಕರ್ಮಿಗಳು ಜನ್ಮಿಸಿರುವರೋ ಅದರ ತೀಕ್ಷ್ಣ ಧಾರೆಗೆ ಆಹುತಿಯಾಗಲಿ ಸ್ವಾಮಿ.
ಯುದ್ಧವೇನೋ ಬಂದೊದಗಿದಂತೆ, ಆದರೆ ಆ ಯುದ್ಧದಲ್ಲಿ ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲೆಂದು ಪ್ರತಿಜ್ಞೆ ಮಾಡಿವರೇನು ರುಕ್ಮಿಣಿ?
ಆಹಾ, ಈ ಶಯನಾಗಾರದ ಹೊಸ್ತಿಲನ್ನು ದಾಟದಿರಲು ಒಂದು ಅನುಕೂಲವಾದ ಕಾರಣವೇ ದೊರೆತಂತಾಯಿತು.
ರುಕ್ಮಿಣಿ,
ನಿಮ್ಮ ರಾಜನೀತಿ ಕೌಶಲ್ಯವನ್ನು ನಾನು ಈಗ ತಾನು ತಿಳಿದೆನು. ಆದರೆ ಇದು ಪರಿಹಾಸ್ಯವಲ್ಲ ತಾನೆ ಸ್ವಾಮಿ?
ರುಕ್ಮಿಣಿ,
ಸ್ವಾಮಿ,
ಪ್ರಣಯ ಕಲಾ ಮೋಹಿನಿ ಬಾಮಿನಿ ಮಂಜುಳ ಬಾಸಿನಿ ಮಧುರ ಸುವಾಸಿನಿ ಪ್ರಣಯ ಕಲಾ ಮೋಹಿನಿ ಬಾಮಿನಿ. ರುಕ್ಮಿಣಿ, ಮನಕನುರೂಪ ಭಾವ ತೋರುವ ಕನಸು ವಿಲಾಸ ಸುಖವ ಬೀರುವ, ಮನಕನುರೂಪ ಭಾವ ತೋರುವ ಕನಸು ವಿಲಾಸ ಸುಖವ ಬೀರುವ, ಬಾಚಂದ್ರವದನೆ ಮಧುರಾಂಗನಯನೆ, ಬಾಚಂದ್ರವದನೆ ಮಧುರಾಂಗನಯನೆ, ಬಾರೇ ನೀರೇ ಸರಸ ಸಕಲ ಚತುರೇ. ಪ್ರಣಯ ಕಲಾ ಮೋಹಿನಿ ಬಾಮಿನಿ ಮಂಜುಳ ಬಾಸಿನಿ ಮಧುರ ಸುವಾಸಿನಿ ಪ್ರಣಯ ಕಲಾ ಮೋಹಿನಿ ಬಾಮಿನಿ. ರುಕ್ಮಿಣಿ, ನೀಯನ್ನ ಪ್ರಾಣ ಬಾಮಿನಿ ಮನ ಆನಂದ ನೀಡೆ ಬಾಮಿನಿ, ನೀಯನ್ನ ಪ್ರಾಣ ಬಾಮಿನಿ ಮನಕಾನಂದ ನೀಡೋ ಬಾಮಿನಿ, ಬಾಚಂದ್ರವದನೆ ಮಧುರಾಂಗನಯನೆ ಬಾರೇ ನೀರೇ ಸರಸಕಲಾ ಚತುರೇ ಪ್ರಣಯ ಕಲಾ ಮೋಹಿನಿ ಬಾಮಿನಿ ಮಂಜುಳ ಬಾಸಿನಿ ಮಧುರ ಸುವಾಸಿನಿ ಪ್ರಣಯ ಕಲಾ ಮೋಹಿನಿ ರುಕ್ಮಿಣಿ. ರುಕ್ಮಿಣಿ, ಇದು ಪರ್ಯಾಸವಲ್ಲ ರುಕ್ಮಿಣಿ. ಗೋಪಿಕಾಂಗನಿಯರ ಪರಿವಿಷ್ಟಿತನಾಗಿ ಮಧುರ ವೇಣುಗಾನದಿಂದ ವಿಶ್ವ ಸೃಷ್ಟಿಯನ್ನು ನೆಲೆಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿಯೇ ಇರುವರು. ಕಂಸ ಶಿಶುಪಾಲಾದಿ ದಾನವರನ್ನು ನೀಲಾಮದಿಂದ ಸದೆಬಡೆದು ಅವನ ಪ್ರಚಂಡ ಅಟ್ಟ ಆಸೆಯಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ನಾನು ನಿರಸ್ತ್ರನೇ ಸರಿ, ಆದರೆ ಕುರುಕ್ಷೇತ್ರದ ಯುದ್ಧದ ಸೂತ್ರವು ನನ್ನ ಕೈಯಲ್ಲಿ. ಚತುರಂಗ ದಾಳಗಳಂತೆ ಈ ದರ್ಪಾಂಧ ಕ್ಷತ್ರಿಯನ್ನು ನಾನು ಅಲ್ಲಿಂದಿಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗ್ರಹವೇ ಪೌರಸದ ಪರಮಾವಧಿಯನ್ನು ಜನರೀಗ ತಿಳಿದಿರುವರು. ನಾನು ಆ ಜ್ಞಾನವನ್ನು ಹರಿಸುವೆನು. ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಈಗ ತಾಳೆ ತಿಳಿದು ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ನಾಶಗೊಳಿಸುವೆನು. ಕುರುಕ್ಷೇತ್ರ ಯುದ್ಧದಲ್ಲಿ ನಿನ್ನ ಪತಿಗಳ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆಯಂತೆಯೇ ಪ್ರೇಯಸಿ.
ಏಕಿ ಸಮರವು, ಏಕಿ ಸಮರವು, ಏಕಿ ಸಮರವು, ಏಕಿ ಸಮರವು, ಶಿರದೂತನ ಜಗವನ್ನು ಸಾರ್ಥಕಗೊಳಿಸ, ಸತ್ಯ ಧರ್ಮಗಳನ್ನುಳಿಸಲೆತ್ನಿಸಲು ಏಕಿ ಸಮರವು, ಏಕಿ ಸಮರವು. ಸ್ವಾಮಿ
ರುಕ್ಮಿಣಿ,
ಪ್ರಾಣೇಶ್ವರ,
ರುಕ್ಮಿಣಿ,
ಧರೆಯ ದುರಿತವನ್ನು ಪರಿಹರಿಪ ಪರಮಾತ್ಮನ ಲೀಲೆ ತಿಳಿದು.
ರುಕ್ಮಿಣಿ, ರುಕ್ಮಿಣಿ,
ಸ್ವಾಮಿ, ಧರೆಯ ದುರಿತವನ್ನು ಪರಿಹರಿಪ ಪರಮಾತ್ಮನ ಲೀಲೆ ದುಷ್ಟ ಶಿಕ್ಷಕ ಶ್ರೇಷ್ಠ ಪಾಲಿತ ಲೋಕ ರಕ್ಷಕನು ನೀನೆನಿಸಿ. ಸ್ವಾಮಿ, ಪ್ರಾಣೇಶ್ವರ, ಸ್ವಾಮಿ, ಆ ದುಷ್ಟ ಶಿಕ್ಷಕ ಶ್ರೇಷ್ಠ ಪಾಲಿತ ಲೋಕ ರಕ್ಷಕನು ನೀನೆನಿಸಿ ನೆರೆ ಕಾಯ್ದು ಪೊರೆಯು ಜಗವ. ಏಕಿ ಸುಮರವು, ಏಕಿ ಸುಮರವು, ಚಿರನೂತನ ಜಗವನ್ನು ಸಾರ್ಥಕಗೊಳಿಸು, ಸತ್ಯ ಧರ್ಮಗಳನ್ನುಳಿಸಲೆತ್ನಿಸ. ಏಕಿ ಸುಮರವು, ಏಕಿ ಸುಮರವು.
ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಲು ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ.
ಸ್ವಾಮಿ,
ರುಕ್ಮಿಣಿ,
ಪ್ರಾಣೇಶ್ವರ,
ರುಕ್ಮಿಣಿ, ಧರೆಯ ದುರಿತವನ್ನು ಪರಿಹರಿಸೇ ಲೋಕದಿ ಜನಿಸಿದೆ ನಾ ಪ್ರಿಯೇ.
ಸ್ವಾಮಿ,
ಧರೆಯ ದುರಿತವನ್ನು ಪರಿಹರಿಸೇ ಲೋಕದಿ ಜನಿಸಿದೆ ನಾ ಪ್ರಿಯೇ. ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ.
ಸ್ವಾಮಿ,
ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ಧರೆ ಕಾಯ್ದು ಪರವ ಜನರ. ಏಕಿ ಚಿಂತನೆ, ಏಕಿ ಚಿಂತನೆ, ಚಿರನೂತನ ಜಗವನ್ನು ಸಾರ್ಥಕಗೊಳಿಸಿ ಸತ್ಯ ಧರ್ಮಗಳ ಉಳಿಸುವೆ ಜಗದಿ. ಏಕಿ ಚಿಂತನೆ, ಏಕಿ ಚಿಂತನೆ. ರುಕ್ಮಿಣಿ,
ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ಸ್ವಾಮಿ?
ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ರುಕ್ಮಿಣಿ. ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮ ರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರ ಧ್ಯೇಯ, ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲ ಹಂತದಲ್ಲಿ ಕಾಲಿಟ್ಟೆನಾದರೂ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಹಿಂಸಾ ಪ್ರಿಯರಾದ ಅಸಂಖ್ಯ ದಾನವರನ್ನು ಅದಕ್ಕಾಗಿಯೇ ಸಂಹರಿಸಿದೆ. ಆದರೆ ನನ್ನ ಉದ್ದೇಶವು ಸಫಲವಾಗಲಿಲ್ಲ.
ಮಾನವನೇ ಮಾನವ ಜಾತಿಯ ಪರಮಶತ್ರುವೆಂದು ಈಗ ತಾನೇ ತಿಳಿದೆನು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನನ್ನು ನಾಶಗೊಳಿಸುವೆ.
ಸ್ವಾಮಿ,
ರುಕ್ಮಿಣಿ, ಹಂಬುದಿ ನಿಧಿಯಂ ಉದಯಿಸಿದೆನು ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಹಂಬುದಿ ನಿಧಿಯಂ ಉದಯಿಸಿದೆನು ನಂ ಸಂಭ್ರಮಗೊಳಿಸಿದ ಅಧಿದೇವತೆ. ಜಾದುಗೈಯನ್ನ ಹೃದಯ ರಂಗವ,
ಶ್ರೀನಿವಾಸ,
ಜಾದುಗೈಯನ್ನ ಹೃದವ ರಂಗವ ಮೋದದಿ ಸೆಳೆದ ಸದಮಲಶ್ರೀ, ಮೋದದಿ ಸೆಳೆದ ಸದಮಲಶ್ರೀ ಹಂಬುದಿ ನಿಧಿಯಂ.
ಕಡಲ ಮಡಿಲಿ ನೀವು ಮೋಡಿ ಬಂದ ಕ್ಷಣ ಮೋಡಿ ಮಾಡಿರೆ ಕುಡಿ ನೋಟದಿ. ಕಡಲ ಮಡಿಲಿ ನೀವು ಮೋಡಿ ಬಂದ ಕ್ಷಣ ಮೋಡಿ ಮಾಡಿರೆ ಕುಡಿ ನೋಟದಿ. ನಾಡಿ ಮಿಡಿಸಿ ನಿನ್ನ ಹೃದಯ ಪಲ್ಲಂಗದಿ, ನಾಡಿ ಮಿಡಿಸಿ ನಿನ್ನ ಹೃದಯ ಪಲ್ಲಂಗದಿ, ಪವಡಿಸಲಾಶ್ರಯ ಬೇಡಿದ ಪ್ರಭುವೆ, ಪವಡಿಸಲಾಶ್ರಯ ಬೇಡಿದ ಪ್ರಭುವೆ, ಕಡಲ ಮಡಿಲಿ.
ಆವ ದೇವಿಯೋ ನಿನ್ನ ಆವ ನಿರ್ಮಿಸಿದೇಕೆ ನವಗುಣ ಅತಿಶಯ ಭಾರ್ಗವೇ. ಆವ ದೇವಿಯೋ ನಿನ್ನ ಆವ ನಿರ್ಮಿಸಿದೇಕೆ ನವಗುಣ ಅತಿಶಯ ಭಾರ್ಗವಿ. ಶಿವ ಸತಿ ಭವಾನಿಯೋ ಬ್ರಹ್ಮನ ರಚಿತ ಶಿವದೇವಿಯೋ, ಶಿವಸತಿ ಭವಾನಿಯೋ ಬ್ರಹ್ಮನ ರಚಿತ ಶಿವದೇವಿಯೋ, ನಿನ್ನ ರೂಪ ರಚಿಸಿದಂತ ಆ ಕಿನ್ನಕೆಯೊಳಿತ ಬಳುವಳಿ ಚಳಿವೆ. ನಿನ್ನ ರೂಪ ರಚಿಸಿದಂತ ಆ ಕಿಂಚೆಯೊಳಿಟ್ಟ ಬಳುವಳಿ ಚಳಿವೆ. ಬದಿಯೋ ಸುರಸೂದಯ ರಚಿಸಿದೆಯೋ, ಸುರಭಿ ಸ್ವಬೋಧಯತಿ ಇತಿ ದೇವಿಯ ನಿರಿಸಿದೆಯೋ ಬಂದೆನ್ನ ಬಂದಿಯೊಳಾನಂದ ಪಡಿಸೋ ಬಂದೆನ್ನ ಬಂದಿಯೊಳಾನಂದಿಸಿಸೋ ಅಂಬುದಿ ನಿಧಿಯಂ ಉದಯಿಸಿದೆನೋ ನಂ ಸಂಭ್ರಮಗೊಳಿಸಿದ ಅಧಿದೇವತೆ ಜಾದುಗೈಯನ್ನ ಹೃದಯ ರಂಗವ
ಸ್ವಾಮಿ.
ಜಾದುಗೈಯನ್ನ ಹೃದಯ ರಂಗವ ಮೋದದಿ ಸೆಳೆವ ಸದಮಲ ಶ್ರೀ ಮೋದದಿ ಸೆಳೆವ ಸದಮಲ ಶ್ರೀ ಹಂಬುದಿ ನಿಧಿಯ.
ಆವ ದೇವನು ನಿನ್ನ ಭಾವ ನಿರ್ಮಿಸಿದಾತ ನವಗುಣರ್ಪಿತ ಭಾರ್ಗವ ಸ್ವಾಮಿ. ಆವ ದೇವನು ನಿನ್ನ ಭಾವ ನಿರ್ಮಿಸಿದಾತ ನವಗುಣರ್ಪತಿಶ ಭಾರ್ಗವ ಗೌರಿ ಮನೋಹರನೋ ಗೀರ್ವಾಣ್ಯಪತಿ ಬ್ರಹ್ಮನೋ ಗೌರಿ ಮನೋಹರನೋ ಗೀರ್ವಾಣ್ಯಪತಿ ಬ್ರಹ್ಮನೋ ನಿನ್ನ ರೂಪ ರಚಿಸಿದಂತಹ ಪುರುಷಕ್ಕೆ ನಿತ್ಯ ಬರುವಂತಲ್ವಾ ನಿನ್ನ ರೂಪ ರಚಿಸಿದಂತಹ ಪುರುಷಕ್ಕೆ ನಿತ್ಯ ಬರುವಂತ ಸುರಭಿ ಶುಭೋದಯದೇ ದೇವನ ವರಸಿದ ಸುರಭಿ ಶುಭೋದಯದೇ ದೇವನ ವರಸಿದ ಬಂದೆನ್ನ ಬಂದಿಯ ಆನಂದ ಪಡಿಸು ಬಂದೆನ್ನ ಬಂದಿಯ ಆನಂದ ಪಡಿಸು ಕಡಲ ಮಡಿಲಿ ಮೂಡಿ ಬಂದ ಕ್ಷಣ ಮೋಡಿ ಮಾಡಿದೆ ಕಾಕುಡಿ ನೋಟದಿ ನಾಡಿ ಮಿಡಿಸಿ ನಿನ್ನ ಹೃದಯ ಪಲ್ಲಂಗದಿ ನಾಡಿ ಮಿಡಿಸಿ ನಿನ್ನ ಹೃದಯ ಪಲ್ಲಂಗದಿ ಪವಡಿಸಲಾಶ್ರಯ ಬೇಡಿದ ಪ್ರಭು ಪವಡಿಸಲಾಶ್ರಯ ಬೇಡಿದ ಪ್ರಭು ಕಡಲ ಮಾಡಿ.
ರುಕ್ಮಿಣಿ, ನೀನಿನ್ನು ಹೋಗು ಪ್ರಿಯಸಿ,
ಸ್ವಾಮಿ
ಹಲೋ.
ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯನ್ನು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ.
ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ, ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ಸ್ವಾಮಿ,
ರುಕ್ಮಿಣಿ,
ಗೋವಿಂದ ನಿನ್ನಿಂದ ಆನಂದ ಹೊಂದಿರು ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಸ್ವಾಮಿ ಪ್ರಾಣೇಶ್ವರ, ಹರಿನಾಮ ಹರಿಧ್ಯಾನ ಹರಿಸೇವೆಯಿಂದ ನಾ ಧನ್ಯಳಾದೆ ಬಲು ಮಾನ್ಯಳಾದೆ.
ರುಕ್ಮಿಣಿ,
ಹರಿನಾಮ ಹರಿಧ್ಯಾನ ಹರಿಸೇವೆಯಿಂದ ನಾ ಧನ್ಯಳಾದೆ ಬಲು ಮಾನ್ಯಳಾದೆ. ದೇವಾದಿ ದೇವನ ದಯೆ ಸ್ವಾಮಿ,
ರುಕ್ಮಿಣಿ,
ದೇವಾದಿ ದೇವನ ದಯೆಯಿಂದ ಭೂಲೋಕ ಪೂಜಿಸು ಸಿರಿದೇವಿಯಾದ, ಭೂಲೋಕ ಪೂಜಿಸು ಸಿರಿದೇವಿಯಾದ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. ಸ್ವಾಮಿ
ರುಕ್ಮಿಣಿ,
ಸ್ವಾಮಿ, ಕ್ಷಣಕಾಲ ದೂರಾಗಿ ಇರಲಾರೆನೆಂದು ನಿನ್ನನ್ನೇ ನೆನೆಸಿ ನನ್ನನ್ನೇ ಮರೆತು, ಕ್ಷಣಕಾಲ ದೂರಾಗಿ ಇರಲಾರೆನೆಂದು ನಿನ್ನನ್ನೇ ನೆನೆಸಿ ನನ್ನನ್ನೇ ಮರೆತು ಮನೆ ಮಾಡಿ ಹೃದಯದಲ್ಲಿ ಮೋದದಿ, ಮನೆ ಮಾಡಿ ಹೃದಯದಲ್ಲಿ ಮೋದದಿ. ಶ್ರೀಪತಿಗೆ ಹನುಗ ಆನಂದ ತಂದ, ಶ್ರೀಪತಿಗೆ ಹನುಗ ಆನಂದ ತಂದ, ನಾನೇ ಭಾಗ್ಯವತಿ ಇಂದು ನಾನೇ ಪುಣ್ಯವತಿ. ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ, ಗೋವಿಂದ ನಿನ್ನಿಂದ ಆನಂದ ಹೊಂದಿರು, ನಾನೇ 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 ಭಾಗ್ಯವತಿ ಇಂದು ನಾನೇ ಪುಣ್ಯವತಿ. ಸ್ವಾಮಿಯು ನಿದ್ರಿಸುವಂತಿದೆ, ನಾನು ಕ್ಷಣಕಾಲ ವಿಶ್ರಮಿಸಿಕೊಳ್ಳುವೆನು.